ಹೆಲ್ತನ್ನು ಕೊಡೋದ್ರ ಜೊತೆಗೆ ಆರೋಗ್ಯ. ಈ ಒಂದು ಪ್ಲಾಟ್ಫಾರ್ಮಿಗೆ ನಾನು ಬರುವುದಕ್ಕಿಂತ ಮೊದಲು I am two ಎರಡು ವರ್ಷ ಬೆಡ್ ರಿಡನ್ ಪೇಶ ಬೆಡ್ ರಿಡನ್ ಆಗಿದ್ದೆ. ಸಮ್ ಡ್ಯೂ ಟು ಸಮ್ ಅಂದರೆ ಒಂದು ಆರೋಗ್ಯ ವಿಚಾರದಲ್ಲಿ ಮತ್ತು ಸಮ್ ಬಿಸ್ನೆಸ್ಸು ಇದರಿಂದ ನಾವು ಟೆನ್ಷನ್ನಿಗೆ ಹೋಗ್ಬಿಟ್ಟು, ಹೈಪರ್ ಟೆನ್ಷನ್ನಿಗೆ ಹೋಗ್ಬಿಟ್ಟು ಆ ಥರ ಆಗಿರ್ತಕ್ಕಂಥದ್ದು.
ಆರೋಗ್ಯದ
ಅದಕ್ಕೆ ಎಷ್ಟೋ ಸರಿ ಸುಭಾಷ್ ಸರ್ ಅವರು ಶಿವಮೊಗ್ಗ ಬರೋದಕ್ಕಿಂತ ಮೊದಲು ನಾನು ಹೋಗಿರ್ತಿದ್ದೆ. ಆದರೆ ಅವ್ರು ಶಿವಮೊಗ್ಗ ಬಂದಾಗ ಅವ್ರು ನನ್ನ ಹುಡ್ಕೊಂಡು ಬರೋ ಪರಿಸ್ಥಿತಿ ಆಗಿತ್ತು. ಇಂಥ ಸನ್ನಿವೇಶದಲ್ಲಿ ಈ ಒಂದು ಪ್ರಾಡಕ್ಟ್ಗಳು ನನ್ನನ್ನು ಮನೆಯಿಂದ ಹೊರಗೆ, ಹಾಸಿಗೆಯಿಂದ ಮೇಲೆ, ಮನೆಯಿಂದ ಹೊರಗೆ ಬರೋ ಹಾಗೆ ಮಾಡ್ತು. ಆ ನಂತರದಲ್ಲಿ ಆ ನಂತರದಲ್ಲಿ ನಾನು ಥ್ರೂಔಟ್ ಸ್ಟೇಟ್ ತಿರುಗಿದ್ದೀನಿ. ಎಷ್ಟೋ ಜನ ಮಿನಿಸ್ಟ್ರುಗಳಿಗೆ ನಾನು ಮೀಟ್ ಮಾಡಿದ್ದೀನಿ, ಮಿನಿಸ್ಟ್ರುಗಳಿಗೆ ಪ್ರಾಡಕ್ಟ್ಗಳನ್ನ ಕೊಟ್ಟಿದ್ದೀನಿ, ಕಸ್ಟಮರ್ಸ್ ಆಗಿ ಕೊಟ್ಟಿದ್ದೀನಿ.
ಕಸ್ಟಮರ್ಸ್.
ಅದ್ರ ಜೊತೆಗೆ ನಮಗೆ ದಾರಿ ಮೇಲೆ ಹೋಗುವಾಗ ಗದಗದಲ್ಲಿ ಹಿರೇಮಠ ಡಾ ಡಾಕ್ಟ್ರದ್ದು ಶಾಪ್ ನೋಡಿಬಿಟ್ಟು ಅವ್ರನ್ನ ಮೀಡು ಅವ್ರನ್ನ ಮಾತಾಡಿಸ್ಬಿಟ್ಟು ಬೆಳಗಾಂ ಹೋಗಿ, ಸಾರಿ ಇದು ಗದ ಬಳ್ಳಾರಿ ಬಳ್ಳಾರಿ ಹೋಗ್ಬಿಟ್ಟು ಮತ್ತೆ ವಾಪಸ್ ಬರುವಾಗ ಬಂದ್ಬಿಟ್ಟು ಮತ್ತೆ ಅವರಿಗೆಲ್ಲ ಇದು ಮಾಡಿ, ಅವರು ಆ ಆ್ಯಕ್ಯುಪ್ರೆಷರ್ ಬಗ್ಗೆ ಅವರಿಗೆ ನಾಲೆಡ್ಜ್ ಇದ್ದಿದ್ದರಿಂದ ಇಮ್ಮಿಡಿಯೇಟಾಗಿ ಅವರು ಪ್ರಾಡಕ್ಟ್ಗಳನ್ನ ಆರ್ಡರ್ಸ್ ಮಾಡಿದರು.
ಗದಗ, ಬಳ್ಳಾರಿ. ಬಳ್ಳಾರಿ.
ಜೊತೆಗೆ ಸೆಲ್ಫ್ ಯೂಸನ್ನು ಮಾಡಿ ಭಾಳಷ್ಟು ಜನರಿಗೆ ಅನ್ಬಿಲೀವಬಲ್ ರಿಸಲ್ಟ್. ಆ ಏನು ಅಲೋಪತಿಕ್ನಲ್ಲಿ ಆಗಲ್ಲ ಅನ್ನೋದು ಇಲ್ಲಿ ಆಗುತ್ತೆ. ಏನಿಲ್ಲ, ಮನೆ ನಮಗೆ ಬೇಕಾಗಿರೋದು ಒಂದು ನ್ಯಾಚುರಲ್ ಆಗಿರ್ತಕ್ಕಂಥ ಫುಡ್ಡು, ಆಮೇಲೆ ನಮ್ಮ ದೇಹ ಶರೀರಕ್ಕೆ ವ್ಯಾಯಾಮ, ಜೊತೆಗೆ ಒಂದು ಮೆಂಟಲ್ಲು ಪೀಸ್ನೆಸ್ಸು. ಈ ಈ ಒಂದು ಇದರಿಂದಲೇ ಇವತ್ತು ಏನು ನಾವು ನೋಡ್ತಾ ನಾವು ತಿಂತಕ್ಕಂಥ ಫುಡ್ಡೆಲ್ಲ ಪೆಸ್ಟಿಸೈಡ್ಸು, ಕೆಮಿಕಲ್ಸು ಇರ್ತಕ್ಕಂಥದ್ದು. ಅದರಿಂದ ನಮ್ಮ ಆರೋಗ್ಯ ಹಾಳಾಗ್ತಿದೆ, ನಮ್ಮ ಮಕ್ಕಳ ಹಾ ಆರೋಗ್ಯ ಹಾಳಾಗ್ತಿದೆ. ಇವತ್ತು ಹಾಲಿಂದ ಹಿಡಿದು ಎಣ್ಣೆಯಿಂದ ಹಿಡಿದು ಪ್ರತಿಯೊಂದು ಏನಾಗಿದೆ, ಪೊಲ್ಯೂಸ್ ಆಗಿದೆ. ಇದರಿಂದ ಆರೋಗ್ಯ ಬನ್ನಿ ಬನ್ನಿ ಅಂದರೆ ಎಲ್ಲಿ ಬರುತ್ತೆ? ಇವತ್ತು ಬೆಳಿಗ್ಗೆ ಬರುವಾಗ ನಿನ್ನೆ ಸಂಜೆ ಸಿಕ್ಕಿರ್ತಕ್ಕಂಥ ವ್ಯಕ್ತಿ ನಾನು ಅವ್ನು ಡೆಡ್ ಬಾಡಿ ನೋಡ್ಕೊಂಡು ಬಂದೆ. ನಾವು ನೋ ಡೇಸ್ ಇವತ್ತು ರಾತ್ರಿ ಸಿದ್ದವರು ಬೆಳಿಗ್ಗೆ ನಾವು ವಾಟ್ಸಪ್ಪಲ್ಲಿ ನಾವು ಎದ್ದು ನೋಡಿದರೆ ಒಂದಾರು ಎರಡಾರು ರೆಸ್ಟ್ ಇನ್ ಪೀಸ್ ಅಥವಾ ಶಾಂತಿ ಅಂತ ಹೇಳ್ಬಿಟ್ಟು ಫೋಟೋಗಳೆಲ್ಲ ಹಾಕಿ ಆ ವಾಟ್ಸಪ್ಪಲ್ಲಿ ಕಳಿಸೋದು. ಇವತ್ತು ವಾಟ್ಸಪ್ಪು ಅನ್ನೋದು ಅಲ್ಲಿ ಬಂದ್ಬಿಟ್ಟಿದೆ. ಫಸ್ಟ್ ಬರ್ತಕ್ಕಂಥದ್ದು ಈ ಒಂದು ಡೆತ್ ಮೆಸೇಜಸ್ ಬರ್ತಾ ಇದ್ದಾವೆ. ಅಂದರೆ ಅವನ್ನ ಇವನ್ನೆಲ್ಲ ನಾವು ಅವಾಯ್ಡ್ ಮಾಡ್ಕೊಳ್ಳಿಕ್ಕೆ ನಮ್ಮ ಒಂದು ಮುಂದಿನ ಪೀಳಿಗೆ, ನಮ್ಮ ಆರೋಗ್ಯ ಇವತ್ತೊಂದು ಕುಟುಂಬಕ್ಕೆ ಆಧಾರ ಆಗಿರ್ತಕ್ಕಂಥವ್ರು, ಅವ್ರ ಲೈಫಿಗೆ ಏನಾದ್ರು ಮಧ್ಯದಲ್ಲಿ ತೊಂದರೆ ಆಯಿತು ಅಂತಂದರೆ ಎಂಟೈರ್ ಕುಟುಂಬ ಅದು ಬೀದಿಗೆ ಬರುತ್ತೆ, ಅವರ ಆ ಒಂದು ಕುಟುಂಬಕ್ಕೆ ಭವಿಷ್ಯ ಇರೋದಿಲ್ಲ. ಆದ್ದರಿಂದ ಒಂದು ಆರೋಗ್ಯ ಅನ್ನೋದು ಕುಟುಂಬದ ಹಿರಿಯರಿಗೆ ತುಂಬ ಮುಖ್ಯ ಆಗಿರುತ್ತೆ, ದುಡಿತಕ್ಕಂಥ ಮನುಷ್ಯನಿಗೆ ತುಂಬ ಮುಖ್ಯ ಆಗಿರುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ತಮ್ಮ ಆರೋಗ್ಯವನ್ನು ನ್ಯಾಚುರಲ್ ಆಗಿ ಒಂದು ಅವಾಯ್ಡ್ ಮಾಡ್ಕೊಳ್ತಕ್ಕಂಥ ಪ್ರಾಡಕ್ಟ್ಸ್. ಎಷ್ಟೋ ಕಂಪ್ನಿಗಳಿದ್ದಾವೆ, ಅಲ್ಲಿ ಸಪ್ಲಿಮೆಂಟ್ಸ್ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಟಿಯಾನ್ಸಿ ಒಳಗಡೆಗೆ ಸಪ್ಲಿಮೆಂಟ್ಸು ಮತ್ತು ಎಕ್ವಿಪ್ಮೆಂಟ್ಸ್ ಇರ್ತಕ್ಕಂಥ ಏಕೈಕ ಒಂದು ಒಂದು ಕಂಪ್ನಿ ಅಂತಂದರೆ that is only Tiens in world. ವರ್ಲ್ಡಲ್ಲೇ ಒಂದು ಎಕ್ವಿಪ್ಮೆಂಟ್ಸು ಮತ್ತು ಇದನ್ನು ಜಸ್ಟ್ ನೀವು ಕೈ ಕೊಟ್ಟರೆ ಸಾಕು, ನೀವು ಆಸ್ಪತ್ರೆಗೆ ಹೋಗಿ ಐದು ಸಾವಿರ ಮೂರು ಸಾವಿರ ಕೊಟ್ಬಿಟ್ಟು ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡಿಸ್ಬೇಕು. ಇಲ್ಲಿ ಐದು ನಿಮಿಷದಲ್ಲಿ ಗೊತ್ತಾಗಿಲ್ವಾ ನಮ್ಮ ಆರೋಗ್ಯದ ಭವಿಷ್ಯ ಹೇಳುತ್ತೆ. ಈವನ್ ಸ್ಟ್ರೋಕ್ ಕ್ರಿಯೇಟ್ ಆಗುತ್ತೆ ಇನ್ನೂ ಎರಡು ವರ್ಷದ ಮುಂದೆ ಅಂತಂದ್ರೆ ಅದು ಇವಾಗಲೇ ನಿಮಗೆ ಸ್ಟ್ರೋಕ್ ಶುರು ಆಗ್ತದೇನೋ ಅಂತ. ಹಾರ್ಟ್ ಪ್ರಾಬ್ಲಮ್ ಇದೆ, ಶುರುವಾಗಿದೆ, ಆಗಲೇ ಟ್ರೈನ್ ಬಿಟ್ಟಿದೆ, ಅದಿನ್ನು ಜ ಇದು ಜಂಕ್ಷನಿಗೆ ಬರ್ತಾ ಇದೆ, ಇನ್ನು ಹುಬ್ಳಿ ರೀಚ್ ಆಗೋ ತನಕ ಅಷ್ಟರೊಳಗಡೆ ನೀವು ರೈಟ್ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅದು ತೋರಿಸುತ್ತೆ. ಅಷ್ಟೊಂದು ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಆಕ್ಯುಪ್ರೆಷರ್ ಅನ್ನೋದು ಅದು ಹೊಸತೇನಲ್ಲ, ಐದು ಸಾವಿರ ವರ್ಷಗಳ ಹಿಂದಿನ ಸೈನ್ಸು. ಆ ಸೈನ್ಸನ್ನು ಅವರು ಅದೇ ಸೈನ್ಸನ್ನೇ ಅವರು ಡೆವಲಪ್ ಮಾಡಿಬಿಟ್ಟು ಎಕ್ವಿಪ್ಮೆಂಟ್ಸ್ ಮಾಡಿ ಕೊಟ್ಟಿದ್ದಾರೆ. ಭಾಳ ಸುಲಭ ಸುಲಭವಾಗಿ ಒಂದು ಯಾರು ಬೇಕಾದರೂ ಇದಕ್ಕೆ ಎಜುಕೇಷನ್ ಬೇಕಾಗಿಲ್ಲ, ಒಂದು ಯಾವುದೇ ಒಂದು ಒಂದು ಬ ನಾ ಇದು ನಾಲೆಡ್ಜ್ ಬೇಕಾಗಿಲ್ಲ. ಒಂದು ದಿವಸದ ಒಂದು ಪ್ರಾಕ್ಟಿಕಲ್ ಇದರಲ್ಲಿ ಜಸ್ಟ್ ಅವರೇ ಯೂಸ್ ಮಾಡ್ಕೊಂಡ್ಬಿಟ್ಟು ಮಾಡ್ಕೋಬೋದು. ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಎಲ್ಲ ಬ್ಲಾಕೇಜಸ್ಸು, ನರನಾಡಿಗಳಲ್ಲಿ ಇರ್ತಕ್ಕಂಥ ಬ್ಲಾಕೇಜಸ್ಸನ್ನು ಅದರಲ್ಲೇ ಕ್ಲಿಯರ್ ಮಾಡ್ಕೋಬೋದು. ಒಂದೇ ಎಕ್ವಿಪ್ಮೆಂಟ್ಸ್ನಲ್ಲಿ ಡಿಟೆಕ್ಟು ಮತ್ತು ರಿಲೀವ್ ಮಾಡ್ಕೊಳ್ತಕ್ಕಂಥ ಅದ್ಭುತವಾದ ಎಕ್ವಿಪ್ಮೆಂಟ್ಸನ್ನು ಈ ಒಂದು ಕಂಪ್ನಿ ನಮಗೆ ಕೊಡು ಕೊಡಿಸ್ಕೊಟ್ಟಿದೆ. ಭಾಳಷ್ಟು ಈಗ ಒಂದು ಇವತ್ತು ಒಂದು ಮೈಗ್ರೇನ್ ಅಂತಕ್ಕಂಥದ್ದನ್ನ ಕಂಡುಹಿಡಿಲಿಕ್ಕೆ ಇದು ಹಾಸ್ಪಿಟಲಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು. ನಮ್ಮ ಇದರಲ್ಲಿ ಒಂದು ಪಾಯಿಂಟ್ಸಲ್ಲಿ ಬರುತ್ತೆ, ಇಲ್ಲಿ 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 ಬಂದುಬಿಟ್ರೆ ಅವರಿಗೆ ಮೈಗ್ರೇನ್ ಇದೆ ಅಂತ ಕಂಡು ಹೇಳ್ಬೋದು. ಜಸ್ಟ್ ಒಂದು ಸಿಂಪಲ್ ಎಕ್ವಿಪ್ಮೆಂಟ್ಸು, ಅದು ಒಂದು ಚಿಕ್ಕದ ಎಕ್ವಿಪ್ಮೆಂಟ್ಸು, ಅದು multi functional head care apparatus ಅಂತ ಹೇಳ್ಬಿಟ್ಟು ಅದು ಎಂಟೈರ್ ಬಾಡಿನಲ್ಲಿ ನಮ್ಮ ಏನು ಒಂದು ಕರೆಂಟ್ ವೇರಿಯೇಷನ್ ಆಗಿರುತ್ತೆ. ಭಾಳಷ್ಟು ಜನರಿಗೆ ಇವತ್ತು ಎಲೆಕ್ಟ್ರಾಲಿಸಿಸ್ ಇಂಬ್ಯಾಲೆನ್ಸ್ ಆಗಿ ಆದ ತಕ್ಷಣ ಇಮಿಡಿಯೇಟ್ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಅದನ್ನು ಒಂದು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಒಂದು ಸಿಂಪಲ್ ಎಕ್ವಿಪ್ಮೆಂಟ್ಸನ್ನು ಕೊಟ್ಟಿದೆ. ಅದು ಅದನ್ನು ಆಫರಲ್ಲೂ ಸಹಿತ ಈ ಕಂಪನಿ ಪಡೀಲಿಕ್ಕೆ ಡಿಸ್ಟ್ರಿಬ್ಯೂಟರ್ಸ್ಗಳಿಗೆ ಮಾಡಿಕೊಟ್ಟಿದೆ. ಇಂಥ ಒಂದು ಎಕ್ವಿಪ್ಮೆಂಟ್ಸ್ಗಳನ್ನ ಯೂಸ್ ಮಾಡಿ ಅದ್ರ ಬಗ್ಗೆ ಒಂದು ಹೆಚ್ಚಿನ ನಾಲೆಡ್ಜನ್ನ ತಿಳ್ಕೊಂಡು ಒಂದು ನೀವು ಯೂಸ್ ಮಾಡಿ ಒಂದು ನೂರಾರು ಜನರಿಗೆ ಅವ್ರಿಗೆ ಒಂದು ಆರೋಗ್ಯ ಭಾಗ್ಯ ಕಳಿಸ್ ಕಳಿಸ್ತಕ್ಕಂಥ ಒಂದು ಕೆಲಸ ನಿಮ್ಮಿಂದ ಶುರುವಾಗಲಿ ಅಂತ ಹೇಳ್ಕೊಂಡು ಹೇಳ್ತಾ, ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ರವಿ ಸರ್ ಮತ್ತು ಸುಭಾಷ್ ಸರ್, ಹಾಗೆಯೇ ನಮ್ಮ general manager Gary sir,
Beautiful. Gary sir, Kel Kelvin sir, financial Shekhar sir.
Kelvin sir, thanks Shekhar, ಇವರಿಗೆಲ್ಲ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ನನ್ನ Thank you.
So ಬಹಳ ಬ್ಯೂಟಿಫುಲ್ ಆಗಿ ಹೇಳ್ಕೊಂಡಿದಾರಲ್ಲ. ಇವತ್ತು ವಾಟ್ಸ್ಆಪ್ ನಲ್ಲಿ ಎಲ್ಲ ಮೆಸೇಜಸ್ ನೋಡ್ತಾ ಇದೀವಲ್ಲ, ನಿನ್ನೆ ಮಾತಾಡಿದೀವಿ ಇವತ್ತಿಲ್ಲ ಅನ್ನೋರು. ಸೊ ಎಲ್ಲ ಆಗ್ಬಾರ್ದು ಅಂದ್ರೆ ಕೋಲೋಲೆಸ್ ಅಂತ ಮೊನ್ನೆ ಲಾಸ್ಟ್ ಲಾಸ್ಟ್ ಮಂತ್ ಲಾಂಚ್ ಮಾಡಿದ್ದಾರೆ ಇಂಡಿಯಾ ಸಲ ಪರ್ಟಿಕ್ಯುಲರ್ಲಿ. ಆಮೇಲೆ ವರ್ಜಿನ್ ಕೋಕೋನಟ್ ಆಯಿಲ್ ಲಾಂಚ್ ಮಾಡಿದ್ದಾರೆ. ಸೊ ಬಿಲೀವ್ ಮೀ, ಪ್ರತಿಯೊಬ್ಬರು ಫಾರ್ಟಿ ಇಯರ್ಸ್ ದಾಟಿದ ಮೇಲೆ ಕಂಪಲ್ಸರಿ ಯೂಸ್ ಮಾಡಬೇಕು. ಎಂತ ಎನ್ ನಂಬರ್ ಸ್ಟೋರೀಸ್ ಇದಾವ್ರಿ, ಇವೆಲ್ಲ ಪ್ರೀತಿಯಿಂದ ಕೊಡುವಂಥದ್ದು, right? So let us welcome ಅಂದ್ರೆ ಇವರಿಗೆ ರೆಕಗ್ನೈಸ್ ಮಾಡ್ಲಿಕ್ಕೆ ನಮ್ಮ leaders, okay, so Ravi sir ಮತ್ತೆ ಹಿರೇಮಠ್ ಸರ್. ಯಾಕಂದ್ರೆ ಇವ್ರಿಗೆ ಕೊಡುವಂತ ಗೌರವ ಬಹಳ ಕಡಿಮೆ. ಯಾಕಂದ್ರೆ they served thousands of families. ಇವ್ರ ಮೂಲಕ ಸಾವಿರಾರು ಜನ ಆರೋಗ್ಯವಾಗಿದ್ದಾರೆ, ಸಾವಿರಾರು ಜನಕ್ಕೆ ಫೈನಾನ್ಷಿಯಲ್.